ಹಲೋ, ಇಲ್ಲಿ ನೋಡ್ರಪ್ಪ, ಒಕ್ಕಲಿಗರ ಇದೀರಿ ಇಲ್ಲಿ ಎಲ್ಲರೂ. ಒಂದ್ ಮಾತ್ ಕೇಳ್ರಿ, ನೀವು ಖರೆ ಒಕ್ಕಲಿಗರಾಗಿದ್ರಿ ಅಂದ್ರ ಎಲ್ಲ ಪಟ್ಪಟಿ ಗಾಡಿ ಮಂದಿ ನೀವು. ಇದು ಗೋಕೃಪಾಮೃತ ಅಂತ ಜವಾರಿ ಆಕಳ ಸಗಣಿಯಿಂದ ತಯಾರು ಮಾಡಿದ್ದಿದು. ಅಕ್ಷಯ ಪಾತ್ರ ಇದು ಒಂದ್ ಅರ್ಥದೊಳಗ. ಇದನ್ನ ಬೆಳೆಸ್ಕೋತ ಹೋದಂಗೆ ಹೆಚ್ಚಾಕೊಂತ ಹೋಗ್ತೈತಿ. ಒಂದ್ ನೂರ್ ಲೀಟರ್ ನೀರ್ಗೆ ಇನ್ನೊಂದ್ ಲೀಟರ್ ಹಾಕಿ ಇದ್ರ ಕೂಡ ಒಂದ್ ಕಿಲೋ ಬೆಲ್ಲ, ಒಂದ್ ಲೀಟರ್ ಮಜ್ಜಿಗೆ ಹಾಕ್ರಿ. ಒಂದ್ ನೂರ್ ಲೀಟರ್ ನೀರಿಗೆ ಒಂದ್ ಲೀಟರ್ ಇದನ್ನ ಹಾಕಿ ಒಂದ್ ಕಿಲೋ ಬೆಲ್ಲ ಒಂದ್ ಕಿಲೋ ಮಜ್ಜಿಗೆ ಹಾಕ್ರಿ. ಒಂದ್ ಮೂರ್ನಾಲ್ಕು ದಿವ್ಸ ತಿರ್ಗಾಡಿಸ್ರಿ. ಆರನೇ ದಿವಸ ಬೇಡ, ಏಳನೇ ದಿವ್ಸಕ್ಕೆ ಇಂಥದ ತಯಾರಾಕೈತಿ. ಮತ್ತ ಇದನ್ನು ಹೊಲಕ್ಕೆ ಹಾಕ್ರಿ. ನೈಟ್ರೋಜನ್ನು, ಪೊಟ್ಯಾಶು, ಏನೇನ್ ಗೊಬ್ಬರ ಅಂತೀರಿ ಎಲ್ಲಾ ಗೊಬ್ಬರ ಇದ್ರೊಳಗ, ಆ ಗೊಬ್ಬರದ ಜೀವಾಣುಗಳದಾವ ಇದ್ರೊಳಗ. ನೀವೊಂದು ಟ್ರ್ಯಾಕ್ಟರ್ ಗೊಬ್ಬರ ಹಾಕಿದ್ರ ಎಷ್ಟು ಫಲ ಕೊಡ್ತೈತಲ್ಲ, ಅದು ಎಷ್ಟು ಫಲವತ್ತಾಗಿ ಮಾಡ್ತೈತಲ್ಲ ಮಣ್ಣನ್ನ, ಅದಕ್ಕಿಂತ ಹೆಚ್ಚು ಫಲವತ್ತಾಗಿ ಮಾಡುವಂತ ಸಾಮರ್ಥ್ಯ ಇದು ಒಂದೇ ಬಾಟ್ಲಾಗ ಐತಿ. ಇದಕ್ಕೆ ರೊಕ್ಕ ಹತ್ತಂಗಿಲ್ಲ, ರೂಪಾಯಿ ಹತ್ತಂಗಿಲ್ಲ, ಪುಕ್ಕಟೆ ಕೊಡ್ತಾರೆ ಇವ್ರು ನಮ್ಮ ಹುಡುಗರು. ಇಲ್ಲೊಂದಿಬ್ಬರು ಬಂದಾರ, ಇವ ರಾಯಬಾಗದವ, ಅವ ಬೀದರ್ದವ. ಇವ್ರ ರೈತರಿಗಾಗಿ ತಮ್ಮ ಜೀವನಾನ ಮುಡುಪಿಟ್ಟವ್ರು ಅದಾರ. ಎಲ್ಲೆಲ್ಲಿ ರೈತರು ನಾಲ್ಕು ಮಂದಿ ಕೂಡ್ಯಾರ ಅಂದ್ರೆ ಅಲ್ಲಿ ಇದನ್ನ ತಗೊಂಡ್ ಹೋಗ್ತಾರ, ಪುಕ್ಕಟೆಯಾಗಿ ಅವ್ರಿಗೆ ಹಂಚುತ್ತಾರ. ಇದನ್ನ ತಗೋರಿ, ನಿಮ್ ಮನ್ಯಾಗ ಶುರು ಮಾಡ್ರಿ, ವಿಷ ಹಾಕ್ಬೇಡ್ರಿ ಮಕ್ಕಳಿಗೆ. ಭೂಮಿಗೆ ವಿಷ ಹಾಕ್ತೀರಿ, ಅದು ಭೂಮಿಯನ್ ವಿಷ ಬೆಳ್ಯಾಗ ಬರ್ತೈತಿ, ಬೆಳೆಯನ್ ವಿಷ ನಮ್ಮ ಹೊಟ್ಟಿಗೆ ಬರ್ತೈತಿ. ಇದನ್ನ ತಡೀರಿ ಅಂತ ಕಳಕಳಿಯಿಂದ ಇವ್ರು ಮಾಡ್ಕೊಂಡ್ ಬರ್ತಾರೆ. ಎಲ್ಲು ಅದಲ್ಲಿ ಇದನ್ನ ತಗೊಂಡ್ ಬರ್ತಾರೆ. ಆಮ್ಯಾಗ ಒಂದ್ ನೀರ್ ನೂರ್ ಲೀಟರ್ ತಯಾರಾತಲ್ಲ, ನೀವು ಬೇಕಾದಷ್ಟು ಮಂದಿ ಕೊಡ್ರಿ, ತಗೊಂಡ್ ಹೋದವ್ರು ಮತ್ ಹಿಂಗ ಮಾಡೋದು ಇದನ್ನ. ಮತ್ತೊಂದ್ ಲೀಟರ್ ಇರಾಕಿಲ್ಲೇನ. ಹಂಗಾದ್ರೆ ಇದು ಎಷ್ಟು ದಿವ್ಸ ಇರ್ಬೋದ್ರಿ? ಒಂದ್ ತಿಂಗಳ ತನ ಹಂಗ ಇರ್ತೈತಿ. ಒಂದ್ ತಿಂಗಳ ಮ್ಯಾಗ ಹೋತು ಅಂತಂದ್ರ ಒಂದ್ ಕಿಲೋ ಬೆಲ್ಲ ಹಾಕ್ಬಿಡ್ರಿ, ಮತ್ ಹೊಳ್ಳಿ ಅದು ಜೀವಂತ ಆಕೈತಿ. ಹಿಂಗ್ ಬೇಕಾದಷ್ಟು ದಿವಸ ನೀವು ನೀರ್ ಹಾಸ್ತಿದ್ರಂದ್ರ ಆ ಬ್ಯಾರಲ್ದಾಗ ಒಂದ್ ಸಣ್ಣದ ಕಿರ್ಬೈನಷ್ಟು ಪೈಪ್ ತಗೊಂಡ್ ಅದ್ರಾಗ ಬಿಟ್ಟು ಬಿಡ್ರಿ, ಇದ್ರಾಗ ಹಾಕಿ ಬ್ಯಾರಲ್ನಾಗ ಹಾಕಿ ಸಾವಕಾಶ ಭೂಮಿಗೆ ಹೋಗ್ತೈತಿ. ಡ್ರಿಪ್ ಇರಿಗೇಷನ್ ಇತ್ತು ಅಂತಂದ್ರ, ಹನಿ ನೀರಾವರಿ ಇತ್ತಂದ್ರ ಅದಕ್ಕೆ ಜೋಡಿಸ್ಬಿಡ್ರಿ. ನಿಮ್ ಹೊಲ ಎರಡು ವರ್ಷದಾಗ ನಿಮ್ಗೆ ಅದ್ರ ಪರಿಣಾಮ ತೋರ್ಸಕ್ ಶುರು ಮಾಡ್ತೈತಿ. ಇದನ್ನ ಸ್ಪ್ರೇ ಮಾಡಿದ್ರಂದ್ರ ಅದಕ್ಕಿಂತ ಬಹಳ ಚಲೋ. ಒಂದೇ ವರ್ಷದಾಗ ನೀವು ಯಾವುದೇ ಬೆಳೆ ಇರೋಲ್ಲಕ್ಕ ಅದಕ್ಕೆ ಸ್ಪ್ರೇ ಮಾಡಿದ್ರಿ ಅಂತಂದ್ರ ಆ ಎಲೆ ಅಗಲ್ ಹೆಚ್ಚಾಕೈತಿ, ಕಪ್ಪು ಹಸಿರು ಆಕೈತಿ, ಎಲಿ ದಪ್ಪ ಆಕೈತಿ. ಮತ್ತ ನೀವೇನ್ ಹೇಳ್ತಾರಲ್ಲ ಈ ವರ್ಷ ಎಷ್ಟು ಬರ್ತೈತಂತ, ಅದಕ್ಕಿಂತ ಮುಂದಿನ ವರ್ಷ ನಿಮ್ದು ಹತ್ತು ಟನ್ ಕಬ್ಬು ಹೆಚ್ಚಿಗೆ ಬಂದಿರ್ತೈತಿ. ಇದನ್ನ ತಲೆಯಾಗ ಇಟ್ಕೋರಿ.
Subscribe now and press the bell icon. Never miss an update.